اگه سنڌي ۾ ڄاڻا ٿي ڇا ٿي

はい、プリカ辛子です ಶಾಸಕರಾದಂಥ ಸಿಟಿ ರವಿ ಅವರನ್ನ ಏನಿವತ್ತು ಮಾಡ್ರಂತ ಉಲ್ಲೇಖ ಮಾಡಿ ಮಾತಾಡದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ವಿನಾಕಾರಣ ನಮ್ಮ ಸಿಟಿ ರವಿ ಮೇಲೆ ಆರೋಪ ಹೊತ್ತಿ ಅವರ ಗೂಂಡಾಗಳು ಇವತ್ತು ಬಂದು ಅವ್ರ ಮೇಲೆ ಅಲ್ಲೇ ಮಾಡೋ ಪ್ರಯತ್ನದಲ್ಲಿ ಇವತ್ತು ಏಕಾಏಕಿ ಅವ್ರನ್ನ ಬಂಧಿಸಿ ಅವ್ರ ತಲೆಗೆ ಗಾಯ ಮಾಡಿ ಇವತ್ತು ಕಾಂಗ್ರೆಸ್ ಸರ್ಕಾರ ಗೂಂಡಾ ಸರ್ಕಾರ ನೀತಿನ ಖಂಡಿಸಿ ಇವತ್ತು ರಾಜ್ಯಾಧ್ಯಕ್ಷರು ಮಾನ್ಯ ಶ್ರೀ ವಿಜೇಂದ್ರ ಅವರು ಕೊಟ್ಟಿರುವಂತಹ ಸೂಚನೆ ಮೇರೆಗೆ ಇಡೀ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ನಾವು ಹೋರಾಟ ಮಾಡ್ತಾ ಇದು ಸಾಂಕೇತಿಕ ಧರಣಿ ಇವತ್ತು ಏನು ಸಂಸತ್ ಭವನದಲ್ಲಿ ಕೂಡ ಅಷ್ಟೇ ಏನು ಗುಂಡ ಪಪ್ಪು ರಾಹುಲ್ ಗಾಂಧಿ ಅವರು ಕೂಡ ಇವತ್ತು ನಮ್ಮ ಸಂಸದರ ಮೇಲೆ ಏನು ಹಲ್ಲೆ ಮಾಡಿ ಗಾಯಗೊಳಿಸಿ ಇವತ್ತು ಅವ್ರ ಐಸಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ತದೆ ಅಲ್ಲೆಲ್ಲ ಗುಂಡ ಸಂಸ್ಕೃತಿ ಅವರು ಬೆಳೆಸ್ತಾ ಇದೆ ಅದೇ ಸಂಸ್ಕೃತಿನ ರಾಹುಲ್ ಗಾಂಧಿ ಅವರು ಮುಂದುವರ್ಸ್ಕೊಂತ ಇದ್ದಾರೆ ಅದೇ ಸಂಸ್ಕೃತಿನ ಸಿದ್ದರಾಮಯ್ಯ ಸರ್ಕಾರ ಕೂಡ ಹೋಗ್ತಾ ಇದೆ ಇವತ್ತು ನಮ್ಮ ಸಿಟಿ ವಿನಾಕಾರಣ ಬಂದಿಸಿ ಹಲ್ಲೆ ಮಾಡಿರೋದನ್ನ ಕಂಡಿಸಿ ರಾಜ್ಯವ್ಯಾಪಿ ನಾವು ದಳಿ ಮಾಡ್ತಾ ಇದ್ರಿ ಅದೇ ರೀತಿ ಕೋಲಾರ ಜಿಲ್ಲಾ ಕೇಂದ್ರದಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷ ನೇತೃತ್ವದಲ್ಲಿ ಹೋರಾಟ ಮಾಡ್ತಾ ಇದ್ವಿ ಈ ಹೋರಾಟದ ಕುರಿತು ನಮ್ಮ ಜಿಲ್ಲಾಧ್ಯಕ್ಷರು ಮಾಧ್ಯಮಗಳನ್ನ ನಮ್ಮ ಕಾರ್ಯಕರ್ತರ ಕುರಿತು ಮಾತಾಡಬೇಕಂತ ನಾನು ಬೆಳಗಾವಿಯ ಸುವರ್ಣ ಸೌಧದಲ್ಲಿ ವಿಧಾನ ಮಂಡಲದಲ್ಲಿ ನಮ್ಮ ರಾಜ್ಯದ ಮಾಜಿ ಸಚಿವರು ವಿಧಾನ ಪರಿಷತ್ ಸದಸ್ಯರೂ ಆಗಿರ್ತಕ್ಕಂಥ ಶ್ರೀ ಸಿ ಟಿ ರವಿರವರು ಕಾಂಗ್ರೆಸ್ನ ಸಂವಿಧಾನ ಧೋರಣೆಯನ್ನು ಎಳಿ ಎಳಿಯಾಗಿ ಬಿಚ್ಚಿಡ ಸಂದರ್ಭದಲ್ಲಿ ಕಾಂಗ್ರೆಸ್ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಮಾಡಿರ್ತಕ್ಕಂಥ ಅಪಮಾನವನ್ನು ವಿಧಾನಮಂಡಲದಲ್ಲಿ ಹೇಳಿದ ಹೇಳುವಂಥ ಸಂದರ್ಭದಲ್ಲಿ ಏನು ಅವರ ಚುನಾವಣೆಯಲ್ಲಿ ಕಾಂಗ್ರೆಸ್ ಅವರ ವಿರುದ್ಧ ಪ್ರಚಾರ ಮಾಡಿ ಮೊದಲನೇದಾಗಿ ಕಾಂಗ್ರೆಸ್ ಟಿಕೆಟ್ ಅವರು ಕೊಡ್ದಿರ ಅವರು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಾಗ ಅವರ ವಿರುದ್ಧ ಪ್ರಚಾರ ಮಾಡಿ ಅವರ ಸೋಲಲು ಕಾರಣ ಆದರು ಕಾಂಗ್ರೆಸ್ ಅದೇ ಥರ ಅವರು ತೀರ್ಕೊಂಡಂಥ ಸಂದರ್ಭದಲ್ಲಿ ದೆಹಲಿಯಲ್ಲಿ ಅವ್ರಿಗೆ ಮೂರಕ್ಕೆ ಆರು ಅಡಿಯಷ್ಟು ಜಾಗ ಕೂಡ ಕೊಡದಿರ ಅವ್ರಿಗೆ ಅಪಮಾನ ಮಾಡಿದ್ರು ನಂತರ ಅವರ ಒಂದು ಸ್ಮಾರಕ ಕೂಡ ಕಾಂಗ್ರೆಸ್ ಸರ್ಕಾರ ಮಾಡಲಿಲ್ಲ ಕಾಂಗ್ರೆಸ್ ಸರ್ಕಾರ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೂಡ ಕೊಡಲಿಲ್ಲ ಮತ್ತು ಕಾಂಗ್ರೆಸ್ ಸಂವಿಧಾನಕ್ಕೆ ಮಾಡಿದಂಥ ಅಪಮಾನವನ್ನು ಸಿ ಟಿ ರವಿರವರು ವಿಧಾನಮಂಡಲದಲ್ಲಿ ಎಳೆ ಎಳೆಯಾಗಿ ಬಿಚ್ಚಿ ಇಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಮಹಿಳಾ ಮತ್ತು ಕಲ್ಯಾಣ ಮತ್ತು ಮಕ್ಕಳ ಇಲಾಖಾ ಸಚಿವರಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾರ್ಕರ್ ಅವರು ಏಕಾಏಕಿ ಫ್ರಸ್ಟ್ರೇಟ್ ಆಗಿ ನಮ್ಮ ಸಿಟಿ ರವಿ ರವ್ರನ್ನ ಕೊಲೆಗಡಕ ಅಂತ ಸಂಬೋಧನೆ ಮಾಡ್ತಾರೆ ಅಂತ ಒಂದು ಸಂದರ್ಭದಲ್ಲಿ ನೀವು ಫ್ರಸ್ಟ್ರೇಟ್ ಆಗಿದ್ದೀರಾ ಅಂತ ಸಿ ಟಿ ರವಿ ಹೇಳ್ತಾರೆ ಅವರು ಫ್ರಸ್ಟೇಟ್ ವರ್ಡ್ನ ಪ್ರಾಸ್ಟಿಟ್ಯೂಟ್ ಅಂತ ಅಪಾರ್ಥ ಮಾಡಿಕೊಂಡು ಏಕಾಏಕಿ ಸಿ ಟಿ ರವಿ ರವ್ರನ್ನ ಏಕವಚನದಲ್ಲಿ ಸಿಟಿ ಸಿಟಿರವರ ಕವಿಯವರ ತಾಯಿ ಹೆಂಡತಿ ಅಕ್ಕ ತಂಗಿ ಎಂದ್ರೂ ಅವ್ರ ಮನೆಯವ್ರನ್ನೆಲ್ಲ ಅವಾಚ್ಯ ಶಬ್ದ ಶಬ್ದಗಳಿಂದ ಮಾನ್ಯ ಸಚಿವರು ನಿಂದನೆ ಮಾಡ್ತಾರೆ ಇದಾದ ಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಡಿ ಕೆ ಶಿವಕುಮಾರ್ ಮತ್ತು ಕಾಂಗ್ರೆಸ್ ಗುಂಡಾಗಳು ಸುವರ್ಣ ಸೌಧಕ್ಕೆ ಪ್ರವೇಶ ಮಾಡಿ ಪ್ರಜಾಪ್ರಭುತ್ವದ ದೇಗುಲ ವಿಧಾನಮಂಡಲ ಅದಕ್ಕೆ ಪ್ರವೇಶ ಮಾಡಿ ವಿಧಾನ ಪರಿಷತ್ ಸದಸ್ಯರಾದ ಸಿ ಟಿ ರವಿ ಮೇಲೆ ಹಲ್ಲೆ ಮಾಡ್ತಾರೆ ನಂತರ ಸಚಿವರಾಗಿರ್ತಕ್ಕಂಥ ಶ್ರೀ ಲ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಒಂದು ಏನು ದೂರಿನ ಪೂರಕವಾಗಿ ಸಿ ಟಿ ರವಿ ಪೊಲೀಸ್ ಅವರು ಅರೆಸ್ಟ್ ಮಾಡ್ತಾರೆ ಅಂತ ಒಂದು ಸಂದರ್ಭದಲ್ಲಿ ಅವರನ್ನು ಸುಮಾರು ರಾತ್ರಿಯೆಲ್ಲ ಸುಮಾರು ನಾಲ್ಕೈದು ಪೊಲೀಸ್ ಠಾಣೆಗಳಿಗೆ ಸುತ್ತಾಡಿಸ್ತಾರೆ ಸುಮಾರು ಮುನ್ನೂರೈವತ್ತು ಹಿಡಿದು ನಾನೂರು ಕಿಲೋಮೀಟರ್ ರಾತ್ರಿ ಎಲ್ಲ ಅವ್ರನ್ನ ತಿರುಗಾಡಿಸಿದ್ದಾರೆ ಅವ್ರ ಮೇಲೆ ಹಲ್ಲೆ ಆದಾಗ ಅವರಿಗೆ ಚಿಕಿತ್ಸೆ ಕೂಡ ಕೊಟ್ಟಿರಲ್ಲ ಮಾನ್ಯ ಸಿಟಿ ಟಿ ರವಿರವರು ನಮ್ಮ ರಾಜ್ಯದ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರು ಹಿಂದೆ ಸಚಿವರಾಗಿ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ಗಣ್ಯ ವ್ಯಕ್ತಿ ಇಂಥ ಒಬ್ಬ ವ್ಯಕ್ತಿಗೆ ಭಯೋತ್ಪಾದಕರ ರೀತಿಯಲ್ಲಿ ಈ ಕಾಂಗ್ರೆಸ್ ಸರ್ಕಾರ ನಡ್ಕೊಂಡಿದೆ ಬಹುಶಃ ಕಾಂಗ್ರೆಸ್ ಸರ್ಕಾರ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಈ ದೇಶದ ಮೇಲೆ ಯಾವ ಥರ ತುರ್ತು ಪರಿಸ್ಥಿತಿ ಏರಿಕೆ ಮಾಡ್ತೋ ಅದೇ ಥರ ಇವತ್ತು ನಮ್ಮ ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ತುರ್ತು ಪರಿಸ್ಥಿತಿನ ಏರಿಕೆ ಮಾಡಿದೆ ಒಬ್ಬ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರನ್ನ ಗೂಂಡಾ ಥರ ಏನು ನಡ್ಕೊಂಡಿದೆ ಏನು ಪೊಲೀಸ್ ಇಲಾಖೆಯವರು ಈ ಒಂದು ರಾಜ್ಯ ಸರ್ಕಾರದ ಸೂಚನೆಯ ಮೇರೆಗೆ ಕನಿಷ್ಠ ಅವ್ರಿಗೆ ಗಾಯ ಆದಾಗ ಚಿಕಿತ್ಸೆ ಕೂಡ ಕೊಡ ಕೊಡಿಸಿಲ್ಲ ಮತ್ತೆ ಅವರು ಕೊಟ್ಟಿರ್ತಕ್ಕಂಥ ದೂರನ್ನು ಕೂಡ ದಾಖಲೆ ಮಾಡ್ಕೊಂಡಿರೋಲ್ಲ ಇಂಥ ಒಂದು ಸಂದರ್ಭದಲ್ಲಿ ಒಬ್ಬ ವಿಧಾನ ಪರಿಷತ್ ಸದಸ್ಯರಿಗೆ ಈ ರಾಜ್ಯದಲ್ಲಿ ಏನು ಗೌರವ ಇಲ್ಲ ಮತ್ತೆ ಅವರ ಒಂದು ದೂರನ್ನ ದಾಖಲೆ ಮಾಡ್ಕೊಳಲ್ಲ ಮತ್ತು ಅವ್ರನ್ನ ಭಯೋತ್ಪಾದಕರ ರೀತಿಯಲ್ಲಿ ಈ ಕಾಂಗ್ರೆಸ್ ಸರ್ಕಾರ ನಡ್ಕೊತಾ ಇದೆ ಇದು ಖಂಡನೀಯ ತತ್ತಕ್ಷಣ ಅಕ್ರಮವಾಗಿ ಸಿಟಿ ರವಿಯವರನ್ನ ಏನು ಸ್ಪಂದಿಸಿದ್ದಾರೆ ತಕ್ಷಣ ಬಿಡುಗಡೆ ಮಾಡಬೇಕು ಮತ್ತು ಕಾಂಗ್ರೆಸ್ ಗುಂಡಾಗಳು ಯಾರು ಸೀಟ್ ಇಲ್ಲವೇ ಅಂತ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಅವರು ತಕ್ಷಣ ಬಂಧನ ಮಾಡಬೇಕು ಅಂತ ನಾವು ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ ಬಿ ವೈ